ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. thirupathi ತಿಮ್ಮಪ್ಪ ಅಂದ್ರೆ ಕಲಿಯುಗದ ಪ್ರತ್ಯಕ್ಷ ದೈವ ಅಂತೀವಿ. ಭಕ್ತರ ಕಷ್ಟವನ್ನ ಪರಿಹರಿಸೋದಕ್ಕೆ ಅಂತಾನೆ ಭೂಲೋಕದಲ್ಲಿ ನೆಲೆ ನಿಂತಿರೋ ಮಹಾಮಹಿಮ ಅಂತ ಕೊಂಡಾಡ್ತೀವಿ. ಇಂಥ ಪರಮಾತ್ಮನ ಸನ್ನಿಧಿಗೆ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಬರ್ತಾರೆ. ಏಳು ಬೆಟ್ಟಗಳ ಮೇಲೆ ಕೂತಿರೋ ಪರಮಾತ್ಮ ಭಕ್ತರ ಕಷ್ಟವನ್ನ ಪರಿಹರಿಸ್ತಿದ್ದಾನೆ. ಇಲ್ಲಿಗೆ ಬರೋ ಪ್ರತಿ ಭಕ್ತರಲ್ಲೂ ಕಾಡೋ ಪ್ರಶ್ನೆಯೊಂದೇ, ಈ ಬೆಟ್ಟದ ಮೇಲೆ ತಿಮ್ಮಪ್ಪನ ದೇಗುಲ ಕಟ್ಟಿದವರು ಯಾರು? ಏಳು ಬೆಟ್ಟದ ಮೇಲೆಯೇ ದೇಗುಲ ನಿರ್ಮಾಣ ಮಾಡೋದಕ್ಕೆ ಕಾರಣವೇನು ಅನ್ನೋದು ಬಹುತೇಕರನ್ನ ಕಾಡಿರುತ್ತೆ. ಏಳು ಬೆಟ್ಟಗಳ ಮೇಲೆ ಕೂತಿರೋ ಪರಮಾತ್ಮ ಭಕ್ತರ ಕಷ್ಟವನ್ನ ಪರಿಹರಿಸ್ತಿದ್ದಾನೆ. ಇಲ್ಲಿಗೆ ಬರೋ ಪ್ರತಿ ಭಕ್ತರಲ್ಲೂ ಕಾಡೋ ಪ್ರಶ್ನೆಯೊಂದೇ, ಈ ಬೆಟ್ಟದ ಮೇಲೆ ತಿಮ್ಮಪ್ಪನ ದೇಗುಲ ಕಟ್ಟಿದವರು ಯಾರು? ಏಳು ಬೆಟ್ಟದ ಮೇಲೆಯೇ ದೇಗುಲ ನಿರ್ಮಾಣ ಮಾಡೋದಕ್ಕೆ ಕಾರಣವೇನು ಅನ್ನೋದು ಬಹುತೇಕರನ್ನ ಕಾಡಿರುತ್ತೆ. ಆದ್ರೆ ಈ ಪ್ರಶ್ನೆಗೆ ಉತ್ತರ ಮಾತ್ರ ಸಿಕ್ಕಿರಲ್ಲ. ನಾವಿವತ್ತು ಈ ವಿಡಿಯೋದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಕೆಲಸ ಮಾಡ್ತೀವಿ. ಬೆಟ್ಟದ ಮೇಲೆ ತಿಮ್ಮಪ್ಪನ ದೇಗುಲ ನಿರ್ಮಿಸಿದ್ಯಾರು? ಮೊದಲ ಬಾರಿಗೆ ದೇವರ ದರ್ಶನ ಪಡೆದಿದ್ಯಾರು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ತಿಮ್ಮಪ್ಪನ ಸನ್ನಿಧಿಯನ್ನ ಭೂಲೋಕದ ವೈಕುಂಠ ಅಂತೀವಿ. ಅಷ್ಟರ ಮಟ್ಟಿಗೆ ಈ ಸನ್ನಿಧಿಯಲ್ಲಿ ದೈವತ್ವದ ಕಳೆ ಎದ್ದು ಕಾಣುತ್ತೆ. ಒಮ್ಮೆ ತಿಮ್ಮಪ್ಪನ ಸನ್ನಿಧಿಗೆ ಹೋದ್ರೆ ಮತ್ತೆ ಮತ್ತೆ ಭಗವಂತನ ದರ್ಶನ ಮಾಡಬೇಕು ಅನ್ನಿಸ್ತಿರುತ್ತೆ. ಅಂತ ಮಹಾಮಹಿಮಾ ಕ್ಷೇತ್ರವನ್ನ ನಿರ್ಮಾಣ ಮಾಡಿದವರು ತೊಂಡಮಾನ್ ಚಕ್ರವರ್ತಿ. ಈ ತೊಂಡಮಾನ್ ಚಕ್ರವರ್ತಿ ಆಕಾಶರಾಜನ ಸಹೋದರ. ಈ ಜಾಗದಲ್ಲೇ ದೊರೆತ ಶಾಸನದ ಪ್ರಕಾರ ಪಲ್ಲವರಾಣಿ ಸಾಮವೆ ಕ್ರಿಸ್ತಶಕ ಆರ್ನೂರ ಹದಿನಾಲ್ಕರಲ್ಲಿ ಆನಂದ ನಿಲಯವನ್ನ ಜೀರ್ಣೋದ್ಧಾರ ಮಾಡಿದ್ರಂತೆ. ಯಾಕಂದ್ರೆ ಆಕೆ ಕೂಡ ತಿಮ್ಮಪ್ಪನ ಪರಮ ಭಕ್ತೆಯಾಗಿದ್ಲು. ಈ ರಾಣಿಯೇ ಭಗವಂತನ ಉತ್ಸವವನ್ನ ಶುರು ಮಾಡಿದ್ದು, ಸಕಲೈಶ್ವರ್ಯ ಆಭರಣಗಳನ್ನ ಪರಮಾತ್ಮನಿಗೆ ಅರ್ಪಿಸಿದ್ದು. ಈ ಯುವರಾಣಿಗೆ ಪೇರುಂದೇವಿ ಅಂತ ಕರೆಯಲಾಗುತ್ತೆ. ಹತ್ತೊಂಬತ್ತನೇ ಶತಮಾನದ ಕೊನೆಯವರೆಗೂ ಬೆಟ್ಟದ ಮೇಲೆ ದೇಗುಲ ಹಾಗೂ ಹಾತಿರಾಮ ಮಠ ಬಿಟ್ರೆ ಬೇರೇನೂ ಇರಲಿಲ್ಲ. ಅರ್ಚಕರು ಕೂಡ ನಿತ್ಯವೂ ಮೂರು ಸಾವಿರ ಮೆಟ್ಟಿಲುಗಳನ್ನ ಹತ್ತಿ ಬಂದೇ ಪೂಜೆ ಮಾಡಬೇಕಿತ್ತು. ಆತ್ಮೀಯರೇ, ತಮಿಳುನಾಡಿನ ಕಾಂಚೀಪುರಂ ರಾಜನಾಗಿದ್ದ ತೊಂಡಮಾನನೇ ತಿಮ್ಮಪ್ಪನ ದೇಗುಲ ಕಟ್ಟಿದ್ದು. ಒಂದು ದಿನ ಈತನ ಕನಸಿನಲ್ಲಿ ಬಂದ ಭಗವಂತ, ಹಿಂದಿನ ಜನ್ಮದಲ್ಲಿ ನೀನು ರಂಗದಾಸು ಎಂಬ ಹೆಸರಿನವನಾಗಿದ್ದ, ನನ್ನ ಭಕ್ತನಾಗಿದ್ದೆ. ನಾನೀಗ ವೆಂಕಟೇಶ್ವರ ಸ್ವಾಮಿಯಾಗಿ ಶೇಷಾಚಲ ಬೆಟ್ಟದ ಮೇಲೆ ನೆಲೆಸಿದ್ದೇನೆ. ಕಲಿಯುಗ ಅಂತ್ಯದವರೆಗೂ ಅಲ್ಲಿಯೇ ಇರುತ್ತೇನೆ. ಹೀಗಾಗಿ ನೀನು ಅಲ್ಲಿ ದೇವಾಲಯವೊಂದನ್ನ ನಿರ್ಮಾಣ ಮಾಡುವಂತ ಆಜ್ಞಾಪನೆ ನೀಡ್ತಾನೆ. ಭಗವಂತನೇ ಕನಸಲ್ಲಿ ಬಂದು ಹೀಗೆ ಹೇಳಿದ್ಮೇಲೆ ಒಲ್ಲೆ ಅನ್ನೋರುಂಟೆ. ತೊಂಡಮಾನ ರಾಜ ಸಂತೋಷದಿಂದ ದೇಗುಲ ನಿರ್ಮಾಣಕ್ಕೆ ಮುಂದಾಗ್ತಾನೆ. ವಿಶ್ವಕರ್ಮರನ್ನ ಕರೆಸಿದ ರಾಜ ತೊಂಡಮಾನ ದೇವಾಲಯದ ಪ್ರಣಾಳಿಕೆಯನ್ನ ಸಿದ್ಧಪಡಿಸ್ತಾನೆ. ಭೂಲೋಕದ ವೈಕುಂಠವನ್ನೇ ನಿರ್ಮಾಣ ಮಾಡ್ತಾನೆ. ಈತನ ಕಾಲದಲ್ಲೇ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರ ನಡೆಯೋದಕ್ಕೆ ಶುರುವಾಗುತ್ತೆ. ಈತ ಮರಣ ಹೊಂದಿದ ಬಳಿಕ ಚೋಳರು, ಪಲ್ಲವರು, ವಿಜಯನಗರದ ರಾಜರು ದೇವಾಲಯವನ್ನ ಮತ್ತಷ್ಟು ಅಭಿವೃದ್ಧಿಗೊಳಿಸ್ತಾರೆ. ಇಂಥ ದೇವಸ್ಥಾನದಲ್ಲಿ ಈಗ ವಿವಾದವೊಂದು ಎದ್ದಿದೆ. thirupathi ತಿಮ್ಮಪ್ಪನ ಮಹಾಪ್ರಸಾದ ಅಂತ ಕರೆಯೋ ಲಡ್ಡಿನಲ್ಲಿ ದನದ ಕೊಬ್ಬು ಬಳಸಲಾಗ್ತಾ ಇದೆ ಅನ್ನೋದನ್ನ ಸ್ವತಃ ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಭಕ್ತರ ಪಾಲಿನ ಕಲಿಯುಗ ದೈವ, ದೇವರ ದೇವ ಅಂತ ಕರೆಯಿಸಿಕೊಳ್ಳೋ thirupathi ತಿಮ್ಮಪ್ಪನನ್ನ ಪೂಜಿಸದಿರೋ ಭಕ್ತರೇ ಇಲ್ಲ ಬಿಡಿ. ಹೀಗಾಗಿಯೇ ಭಗವಂತನ ಸನ್ನಿಧಿಯಲ್ಲಿ ನಿತ್ಯವೂ ಹಬ್ಬ, ನಿತ್ಯವೂ ಭಕ್ತ ಸಾಗರ. ಬೆಟ್ಟದ ಒಡೆಯನ ಮುಂದೆ ಒಮ್ಮೆ ಶಿರಬಾಗಿ ಬೇಡಿದ್ರೆ ಸಾಕು, ಸಕಲ ಇಷ್ಟಾರ್ಥಗಳನ್ನ ಕರುಣಿಸೋ ಮಹಾಮಹಿಮನೀತ. ಭೂಲೋಕದ ವೈಕುಂಠ ಅಂತ ಕರೆಯಿಸಿಕೊಳ್ಳೋ thirupathಿಯಲ್ಲಿ ಸಾಕ್ಷಾತ್ ಪರಮಾತ್ಮನೇ ನೆಲೆ ನಿಂತಿದ್ದಾನೆ. ಇಂಥ ದಿವ್ಯ ಕ್ಷೇತ್ರದಲ್ಲಿ ವಿವಾದವೊಂದು ಸುಳಿದಾಡೋದಕ್ಕೆ ಶುರುವಾಗಿದೆ. ಅದು ಕೂಡ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಆಡಿದ ಕೊಬ್ಬಿನ ಮಾತು ಭಕ್ತ ಸಮೂಹದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. thirupathi ತಿಮ್ಮಪ್ಪನ ಲಡ್ಡು ಪ್ರಸಾದವನ್ನ ಮಹಾಪ್ರಸಾದ ಅಂತ ಸ್ವೀಕರಿಸ್ತೀವಿ. ಒಂದು ತೊಟ್ಟು ನೆಲಕ್ಕೆ ಸೋಕಿದ್ರೂ ನಮಸ್ಕರಿಸಿ ಮನದಲ್ಲೇ ಧ್ಯಾನಿಸ್ತೀವಿ. ಇಂಥ ಮಹಾಪ್ರಸಾದದ ಮೇಲೆಯೇ ಅನುಮಾನದ ಕಣ್ಣು ಬಿದ್ದಿದೆ. ಸ್ವತಃ Andhra C M Chandrababu Naidu big bomb ಹಾಕಿದ್ದಾರೆ. thirupathi ತಿಮ್ಮಪ್ಪನ ಪ್ರಸಾದದಲ್ಲಿ ತುಪ್ಪದ ಬದಲಿಗೆ ಪ್ರಾಣಿಗಳ ಕೊಬ್ಬನ್ನ ಬಳಸ್ತಿದ್ದಾರೆ. ಈ ಮೂಲಕ ವೆಂಕಟೇಶ್ವರ ಸ್ವಾಮಿಯ ಪಾವಿತ್ರತೆಗೆ ಧಕ್ಕೆ ತರೋ ಕೆಲಸ ಮಾಡ್ತಿದ್ದಾರೆ. ಇಷ್ಟೇ ಅಲ್ಲ, ಅನ್ನದಾನದಲ್ಲೂ ಯಾವುದೇ ಗುಣಮಟ್ಟ ಕಾಯ್ದುಕೊಂಡಿಲ್ಲ. ಆದ್ರೆ ಈಗ ನಾವು ಮತ್ತೆ ತುಪ್ಪ ಬಳಸ್ತಿದೀವಿ ಅಂತ ಜಗನ್ ಸರ್ಕಾರದ ವಿರುದ್ಧ ಹೊಸ ಬಾಂಬ್ ಹಾಕಿದ್ದಾರೆ. thirupathಿಯ ಲಡ್ಡು ಅಂದ್ರೆ ಬರೀ ಪ್ರಸಾದ ಮಾತ್ರ ಅಲ್ಲ, ಅದೊಂದು ಭಾವನೆ, ಅದೊಂದು ದೈವತ್ವ. ಆದ್ರೀಗ ಇದೇ ಲಡ್ಡುವಿನ ಮೇಲೆ ಇಂತಹದೊಂದು ಆರೋಪ ಬರ್ತಿದೆ. thirupathi ತಿಮ್ಮಪ್ಪನ ಪ್ರಸಾದ ಹೇಗ್ ರೆಡಿಯಾಗುತ್ತೆ ಅನ್ನೋದನ್ನು ಹೇಳ್ತೀವಿ. ತಿಮ್ಮಪ್ಪನ ದೇಗುಲದ ಅಡುಗೆ ಮನೆಗೆ ಲಡ್ಡು ಪೋಟು ಅಂತ ಕರೆಯಲಾಗುತ್ತೆ. ಇಲ್ಲಿ ನಿತ್ಯವೂ ಮೂರು ಲಕ್ಷ ಲಡ್ಡುಗಳನ್ನ ತಯಾರಿಸಲಾಗುತ್ತೆ. ಈ ಅಡುಗೆ ಕೊಠಡಿಗೆ ಬೇಕಾದ ಪದಾರ್ಥಗಳ ವರ್ಗಾವಣೆಗೆ ಮೂರು ಕನ್ವೇಯರ್ ಬೆಲ್ಟ್ಗಳನ್ನ ಬಳಸಲಾಗುತ್ತೆ. ಪ್ರತಿನಿತ್ಯ ಹತ್ತು ಟನ್ ಹಿಟ್ಟು, ಮುನ್ನೂರರಿಂದ ಐನೂರು ಲೀಟರ್ ಶುದ್ಧ ತುಪ್ಪ, ಏಳ್ನೂರು ಕೆಜಿ ಗೋಡಂಬಿ, ನೂರ ನಲವತ್ತು ಕೆಜಿ ಒಣದ್ರಾಕ್ಷಿ, ನೂರೈವತ್ತು ಕೆಜಿ ಏಲಕ್ಕಿ ಮತ್ತು ಐನೂರು ಕೆಜಿ ಸಕ್ಕರೆ ಬಳಕೆ ಮಾಡಲಾಗುತ್ತೆ. ಲಡ್ಡು ತಯಾರಾದ ಬಳಿಕ ನೈವೇದ್ಯಕ್ಕೆ ಇಡುವ ಮೊದಲು ಪ್ರಯೋಗಾಲಯದಲ್ಲಿ ಗುಣಮಟ್ಟ ಪರೀಕ್ಷೆ ಮಾಡಲಾಗುತ್ತೆ. ಕೇವಲ ಪ್ರಸಾದ ಮಾತ್ರವಲ್ಲ, ಪ್ರಸಾದದಲ್ಲಿ ಬಳಸುವ ಎಲ್ಲಾ ವಸ್ತುಗಳ ತಪಾಸಣೆಯನ್ನು ಮಾಡ್ತಾರೆ. ಪ್ರತಿದಿನ ಮೂರು ಲಕ್ಷ ಲಾಡು ತಯಾರಿಕೆಗೆ ಆರ್ನೂರು ಜನ ಇಪ್ಪತ್ತು ಗಂಟೆಗಳ ಕಾಲ ಮೂರು ಪಾಳಿಯಲ್ಲಿ ಕೆಲಸ ಮಾಡ್ತಾರೆ. ಹೆಮ್ಮೆಯ ವಿಷಯ ಅಂದ್ರೆ ತಿಮ್ಮಪ್ಪನ ಲಡ್ಡು ಪ್ರಸಾದ ತಯಾರಿಕೆಗೆ ಆರ್ನೂರು ವರ್ಷಗಳ ಇತಿಹಾಸ ಇದೆ. thirupathi ತಿಮ್ಮಪ್ಪನ ಪ್ರಸಾದಕ್ಕೂ ಕರ್ನಾಟಕದ ಕೆಎಂಎಫ್ ತುಪ್ಪಕ್ಕೂ ಅವಿನಾಭಾವ ಸಂಬಂಧ ಇದೆ. ಇಪ್ಪತ್ತು ವರ್ಷಗಳಿಂದ ತಿಮ್ಮಪ್ಪನ ಲಡ್ಡುವಿನಲ್ಲಿ ಕರ್ನಾಟಕ ತುಪ್ಪದ ಘಮಲು ಹೊರಹೊಮ್ತಾ ಇದೆ. ಇಪ್ಪತ್ತು ವರ್ಷಗಳಿಂದ thirupathi ಲಡ್ಡುಗೆ ಕೆಎಂಎಫ್ ತುಪ್ಪ ಬಳಸಲಾಗ್ತಾ ಇದೆ. ಆದರೆ ಕಳೆದ ವರ್ಷ ನಂದಿನಿ ತುಪ್ಪದ ಪೂರೈಕೆಯನ್ನ ಸ್ಥಗಿತ ಮಾಡಲಾಗಿತ್ತು. ಟೆಂಡರ್ ಜಟಾಪಟಿಯಿಂದ ದರ ಹೆಚ್ಚು ಅನ್ನೋ ಕಾರಣಕ್ಕೆ ಕೆಎಂಎಫ್ ತುಪ್ಪ ಪೂರೈಕೆಯನ್ನ ಟಿಟಿಡಿ ಸ್ಥಗಿತ ಮಾಡಿತ್ತು. ನಂದಿನಿ ತುಪ್ಪದ ಬದಲಿಗೆ ಕಡಿಮೆ ಗುಣಮಟ್ಟದ ತುಪ್ಪ ಬಳಸಲಾಗ್ತಾ ಇತ್ತು. ಇಲ್ಲಿಂದಲೇ ತಿಮ್ಮಪ್ಪನ ಪ್ರಸಾದದ ಪರಿಮಳ, ರುಚಿ ಕುಸಿಯೋದಕ್ಕೆ ಶುರುವಾಗಿತ್ತು.
ಆದ್ರೀಗ ನಾಯ್ಡು ಸರ್ಕಾರ ಬರ್ತಿದ್ದಂತೆ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಮತ್ತೆ thirupathi ಗೆ ಕೆಎಂಎಫ್ ತುಪ್ಪ ಪೂರೈಕೆ ಮಾಡಲಾಗ್ತಾ ಇದೆ. ತಿಮ್ಮಪ್ಪನ ಪ್ರಸಾದದ ಪಾವಿತ್ರ್ಯತೆಯ ಬಗ್ಗೆ ದೊಡ್ಡ ಸುದ್ದಿಯಾಗ್ತಾ ಇದ್ದಂತೆ ಅತ್ತ ಜಗನ್ ಪಕ್ಷದ ನಾಯಕರು ಸಿಡಿದೆದ್ದಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ರಾಜಕೀಯ ಲಾಭಕ್ಕಾಗಿ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ ಅಂತ ಕಿಡಿಕಾರಿದ್ದಾರೆ. ಅಂತರ ಭಕ್ತರು ಕಣ್ಣಿಗೊತ್ತಿಕೊಂಡು ಸೇವಿಸೋ ಪ್ರಸಾದದ ಪಾವಿತ್ರ್ಯತೆಯ ಬಗ್ಗೆ ದೊಡ್ಡ ಬಿರುಗಾಳಿ ಎದ್ದಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.